ಎಲ್ಲ ದೇವಿ
ಇಷ್ಟೊತ್ತು ಸುಮ್ಮನೆ ಕೂತ ಪಾಪ ಅಂತದಕ್ಕೆ ಮುಂದೆ ಬಂದದ್ದು. ಅಪ್ಪ ಇದ್ದ ಅದು ಮೊದಲೇ ಹೇಳ್ಬೇಕಿತ್ತು. ಅಪ್ಪ
ಅಜ್ಜಿ ಮೊಮ್ಮಗನ ಜೋಡಿ ಒಳ್ಳೇದು.
ನಿಂಗೆ ಹೆಚ್ಚು ಕಡಿಮೆ ಆಯ್ತು, ನಿಂಗೆ ಹೆಚ್ಚು ಕಡಿಮೆ ಆಯ್ತು.
ಅವನಿಗೂ ಪಾಪ ಯಾರು ಇರಲಿಲ್ಲ ಜನ ಮಾತಾಡ್ಲಿಕ್ಕೆ.
ಅದಲ್ಲ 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 ಅದಲ್ಲ, ನಾನು ಅವ ಅಂತಲೇ ಹೇಳುದು.
ಹಾ.
ಹಾ, ಸೂಕ್ಷ್ಮ ಅದು, ಅದು ನಮ್ದೇ. ಇನ್ನು ಅದ ಇದ ಅಂತ ಯಾರಿಗೂ ನಿರ್ಣಯ ಆಗಲಿಲ್ಲ, ಹಾಗುಂಟು. ಏ ಆಶ್ಚರ್ಯ ನನಗೆ, ಇಷ್ಟು ವರ್ಷ ಆಯ್ತು ಹಳ್ತಾದೆ ಹಳ್ತಾದೆಯೋ ಹಾಳಾದೆಯೋ ಅಂತ ಮಾತು.
ಏನು ಯಾವುದು? ಹಾ ಹಾ ಹೌದು.
ಆದರೂ ಯಥಾರ್ಥ ಕೇಳ್ತೆ, ಇಲ್ಲಿವರೆಗೆ ನಾನು ಈ ಜಾತಿ ನೋಡಿದ್ದಿಲ್ಲ.
ಇದು ಅಂದ್ರೆ ಇದು ಮನುಷ್ಯ ಜಾತಿ.
ಹೌದಾ? ಅದು ಯಾರಿಗೂ ಗೊತ್ತಿಲ್ಲ.
ಹಾ
ಪಾಪ ಪುಟ್ಟ ಜೀವಮಾನದಲ್ಲಿ ದೇವಲೋಕಕ್ಕೆ ಹೋಗದೆ ಹೋದ್ರು ದೇವಲೋಕದ ಸುದ್ದಿ ಎಲ್ಲ ಮಾತಾಡುವುದಿಲ್ವಾ?
ಓ ಹಾ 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 ಹಾ
ಎಲ್ಲ ಮಾತಾಡ. ಪಾತಾಳ ಯಾರು ಹೋಗಿದ್ರ? ಅಲ್ಲಿ ನೀವಲ್ಲ, ಹೆಚ್ಚಿನ ಜನ ಹೋಗಲಿಲ್ಲ. ಆದ್ರೆ ಪಾತಾಳದಲ್ಲಿ ಹೀಗುಂಟು ಹೇಳುವ ವಿಷಯ ಗೊತ್ತಿಲ್ವಾ?
ನೇರ ಪಾತಾಳ ಪಾತಾಳಕ್ಕೆ ಹೋಗ್ಲಿಕ್ಕೆ ಆಗದೆ ಇದ್ರು ಕೆಲವೊಮ್ಮೆ ಕೆಲವರು ಅಧಿಕ ಪ್ರಸಂಗ ಮಾಡಿ ಬದುಕಿನಲ್ಲಿ ಪಾತಾಳಕ್ಕೆ ಇಳಿಯುವುದುಂಟು.
ಹಾ ಹಾ ಕೆಲವರು ಅಧಿಕ ಪ್ರಸಂಗ ಮಾಡಿ ಬದುಕಿನಲ್ಲಿ ಪಾ ಪಾತಾಳಕ್ಕೆ ಇಳಿಯುವುದುಂಟು. ಕೆಲವು ನನ್ನ ಮಕ್ಕಳು ನಯವಂಚಕರಾಗಿದ್ದೇ ಹೋಗುದು.
ಹೌದು.
ನೀ ನಂಗೆ ಅದೆಲ್ಲ ಕಲಿಸ್ಬೇಡ, ನಾವು ಭಾಳ ಕಂಡಾಯ್ತು ಇಂಥದ್ದೆಲ್ಲ. ಹಾ, ಇಲ್ಲಿ ಬಾ, ಇಲ್ಲಿ ನೋಡ್ಲಿಕ್ಕೆ ಒಳ್ಳೆ ಸಂಭಾವಿತ ಮುಖವಾಡ.
ಏನು ಹಾಗೆ ನೋಡ್ಲಿಕ್ಕಂತಲ್ಲ, ಹಾಗೆ.
ಹಾ, ಅಲ್ಲ ಹಾಗೆ ಇಲ್ಲ, ನಾನು ಅಂತ ಸುದ್ದಿ ಹೇಳಿದ್ದಲ್ಲ.
ಹಾ ಹಾ
ನಾ ಮತ್ತೆ ಒಂದು ಗಳಿಗೆ ಸುಮ್ಮನೆ ಬೇಡ. ಅದಲ್ಲ, ನಿಮ್ಮನ್ನು ನೋಡ್ಲಿಲ್ಲ ಅಂತ ನಾ ಹೇಳಿದ್ದೆ ಯಾಕೆ?
ಹಾ
ಯಾವ ಕಾರಣಕ್ಕೂ ನಮ್ಮಲ್ಲಿಗೆ ನಿಮ್ಮಂತ ಗಂಡಸರು ಬಂದ್ರು ಅಂತ ನೋಡಿ, ಗಂಡಸರಿಗೆ ಪ್ರಸವ ಇಲ್ಲ.
ಹಾ
ಅದು ನಮ್ಗೆ ಯಾವ ಊರಲ್ಲೂ ಇಲ್ಲ.
ಈ ಪ್ರಸವ ಹೆಂಗಸರಿಗೆ ಬಿಟ್ಟರೆ ಗಂಡಸರಿಗಿಲ್ಲ ಪ್ರಸವ.
ಇಲ್ಲ, ಒಳಗೆ ಹೋಗಲಿಲ್ವಾ?
ಅದು ಪ್ರವೇಶವೇ ಪ್ರವೇಶ
ಹೌದು, ನಂದೆಂತಾಯ್ತು?
ಪ್ರಸವ ಅಂತ ಆಯ್ತು.
ಪ್ರಸವ ಆಯ್ತು.
ನನಗೆ ಜೀವಮಾನದಲ್ಲಿ ಆಗ್ಲಿಲ್ಲ, ಮತ್ತೆ ನಿಮಗೆ
ಅಲ್ಲ, ಇಲ್ಲೆಲ್ಲ ಆಗದದ.
ಆಗ್ತದೆ ಕೇಳಿದ್ರೆ ಆಗ್ತದೆ, ಆಗುದಿಲ್ವಾ ಕೇಳಿದ್ರೆ ಆಗುದಿಲ್ಲ. ಎರಡು ಸಮಸ್ಯೆ ಉಂಟು.
ಹಾ ಹಾ
ಅದಕ್ಕೆ ಉತ್ತರ ಒಂದು ರೂಪದಲ್ಲಿಲ್ಲ. ನನಗಂತೂ ಆಗಲಿ ಇಷ್ಟು ಗಟ್ಟಿ.
ಹಾ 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 ಇನ್ನೂ ಆಗುದಿಲ್ಲ.
ಹಾ ಅದೆಲ್ಲ ಬೇಡ.
ಇನ್ನು
ಏನು ಏನು ಇನ್ನಾಗುದಿಲ್ಲ ಅಂತ ಯಾಕೆ ಹೇಳ್ತೆ?
ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಎಂಬತ್ತಾಗಲಿಲ್ಲ ನಿನಗೆ.
ಯಾರಿಗೆ? ನಿಮ್ಮಜ್ಜಿ ಸುದ್ದಿ ಇಲ್ಲಿ ಯಾಕೆ ಹೇಳ್ತೀನಿ ನೀನು?
ನಿನಗೆ ಮುದುಕಿ ಅಂತ ಹೇಳಿದ್ರೆ ಬೇಸರ ಆಗುತ್ತದಲ್ಲ.
ಬರೀ ಬ್ಯಾಸರ ಹೋದ್ರು ನಂಗೆ ಹತ್ತು ವರ್ಷ ಆಯ್ತನ?
ಹಾ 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 ಆಯ್ತು, ನೀ ಪೂರ್ವ ಯೌವನೆ.
ಹಾ ಇದು ಮಾತು ಈಗ ದಾರಿಗೆ ಬಂದ.
ಹೌದೌದು ಹೌದೌದು.
ಮೊದ್ಲು ಮುದುಕಿ ಅಂದ, ಆದ್ರೆ ಈಗ ಆಗಲ್ಲ. ಪೂರ್
ಪೂರ್ವ ಯೌವನೆ
ಅಂದ್ರೆ ನೀ ಹೇಳಿದ್ದು ಮುದುಕಿ ಅಂತಲೇ.
ಒಂದು ಕೆಲಸ ಮಾಡುವ,
ಅಂದ್ರೆ ಈಗ ಯೌವನ ಇಲ್ಲ, ಮೊದ್ಲಿತ್ತು ಅಂತಲ್ವಾ?
ಅಲ್ಲ ಬೇಸರ ಆಗ್ತದೆ
ಆ ಬೇಸರ ಆಗ್ತದೆ ಎಂತದ ಹಾಗೆಲ್ಲ ಮಾತಾಡುದು ಸಮ.
ಅಲ್ಲ, ಹೇಳುದು ತಪ್ಪೇ.
ಹಾ ಏನು
ಒಂದು ಕೆಲಸ ಮಾಡುವ, ಶ್ವೇತಕೇಶಿ ಅಂತ ಕರೆಯುವ.
ಇದು ಒಳ್ಳೇದು. ಶ್ವೇತಕೇಶ.
ಅಲ್ಲ, ಇದು ಚಂದ.
ಹಾ ಹಾ
ಶ್ವೇತ ಅಂದ್ರೆ ಎಂತ ತಮ್ಮ?
ಬಿಳಿ ಅಂತ.
ಅಲ್ಲ, ಬಿಳಿ ಕೂದಲು. ಆದ್ರೆ ಈಗ ಒಂದುಂಟು, ಕೆಂಪು ಬಿಳಿ ಎಲ್ಲ ಶುರುವಾಗಿದೆ, ಹೇಳಲಿಕ್ಕಿಲ್ಲ. ಕೆಲವರು ಇಷ್ಟ ಬೆಂಕಿ ಹಾಕು.
ಅದಕ್ಕೂ ಬೇಸರ ಆಗ್ತದೆ. ಒಂದು ಕೆಲಸ ಮಾಡುವ, ಹಳೆ ಹುಡುಗಿ ಅಂತ ಕರೆಯುವ.
ಏನು? ಹಾ, ರಗಳೆ ಇಲ್ಲ.
ಓ ಪುಲ್ಲಲೋಚನೆ.
ಹಾ, ನಂಗೆ ಹಾಗೆ ಹೇಳ್ತಿದ್ರು.
ಹಾ,
ಉಳ್ಳ ಲೋಚನೆಯನ್ನು ಗೆದ್ದು ಮುಂದೆ ತೋರಿರಿ.
ಪುಲ್ಲಲೋಚನೆ ಅಂತ ಹೇಳುದು ಯಾಕೆ?
ಯಾರಿಗೆ ಯಾಕೆ
ನಿನಗೇನು ಹೂವಿನಂತ ಕಣ್ಣಿನವಳು ಅಂತ ಹೇಳಿದ್ದಲ್ಲ, ಕಣ್ಣಲ್ಲಿ ಹೂ ಬಂದವಳೆ ಅಂತ ಕರೆದದ್ದು.
ಮತ್ತೆ ನಿಮ್ಗೆ ಕಾಣುವುದಿಲ್ಲ ಸರಿ ಅಂತ. ಹೌದಾ? ಅದೇ ಮಾರಾಯ, ನಿನ್ನ ಮುಖದಲ್ಲಿ ಮೀಸೆಯೇ ಇಲ್ಲ ಮಾರಾಯ.
ಹೌದು, ಅದು ಕೇಳಿದ್ದು ಕಾಣುದಿಲ್ಲ ಅಂತ.
ಹೌದೌದು, ಎಲ್ಲ ಗೋಳಪ್ಪ.
ಈ ಇದೆಂತದ ಇದು?
ಆ ಹೂಗಣ್ಣಂದೆ ನಂಗೆ
ಎಂತದಿದು? ನಿನಗೆ ನನ್ನ ಮೀಸೆ ತೋರಿಸಿ ಆಗಬೇಕಾದದ್ದೇನಿಲ್ಲ.
ಏ ಕೊಳ್ಳ, ನನಗೆ ನೀ ಎಂತ ತೋರಿಸು ಅಷ್ಟೇ ಅದಲ್ಲ. ನಾ ಹೇಳಿದ್ದು, ನಾನು ಕೆಲವು ಸೂಕ್ಷ್ಮ ಸಣ್ಣದಿದ್ದದ್ದು ಉಂಟಲ್ಲ, ದೂರದಲ್ಲಿದ್ದರೂ ಕಾಣ್ತದೆ ನನಗೆ. ಕೆಲವು ದೊಡ್ಡದು ಹತ್ತಿರದಲ್ಲಿದ್ದರೂ ಕಣ್ಣು ಸಾಯುವುದಿಲ್ಲ ಮಾರ್ರೆ.
ಹಾಗಾದ್ರೆ ನಾ ಕಾಣ್ಲೇ ಇಲ್ಲ ನಿನಗೆ.
ಅಲ್ಲ, ಕೆಲವು ದೊಡ್ಡದು ಹತ್ತಿರದಲ್ಲಿದ್ದರೂ ಕಾಣುವುದಿಲ್ಲ. ನಾ ಹೇಳಿದ್ದು ಎಂಥದ್ದು ಶಬ್ದ?
ಯಾವುದು?
ಕೆಲವು ದೊಡ್ಡದು ಅಂದೆ ನಾ. ಅಲ್ಲ,
ಅದು ನಿನಗೆ ಬೇಕಾದದ್ದು ಕಾಣಿಸ್ತದೆ.
ಹಾ, ಆ ಜಾತಿ ಇಲ್ಲ ನಂದು.
ಹಾ,
ಹೌದಲ್ಲ, ನೀವು ಯಾವುದೇ ಕಾರಣಕ್ಕೂ ಬರ್ಲಿಕ್ಕಿಲ್ಲ.
ನಾವು ಒಳ ಹೋಗುವಾಗಿಲ್ಲ. ಹಾ ಹಾ,
ಇದು ಸ್ತ್ರೀ ರಾಜ್ಯ. ಎಲ್ಲಿವರೆಗೆ ಅಂದ್ರೆ ನಮ್ಮ ಒಡತಿ ಯಾರು ಅಂತ ಗೊತ್ತುಂಟ ನಿಮ್ಗೆ ಪರಿಸ್ಥಿತಿ?
ಅದು ನೀನಲ್ಲ,
ನಾನು ಇಲ್ಲಿ ಕಾವಲಿನವನು. ಸುಮ್ಮನೆ ಸಾಯ. ಇದು ನೋಡು, ಆ ಒಡತಿ ಅಂತಿದ್ದಾಳೆ ಅಮ್ಮ.
ಮಗಳು. ಅಮ್ಮ, ನಿನಗೆ ಎಂಬತ್ತು, ಅವಳಿಗೆ ಇನ್ನೆಷ್ಟೋ?
ಅಮ್ಮ ಹಾ ನೂರಿಪ್ಪತ್ತು. ಹೌದಾ? ಅವಳು ತಂಗಿ ನಾನ್ನೂರ ಇಪ್ಪತ್ತೇಳು. ಅದಲ್ಲ ಮಾರಾಯ, ಒಡತಿ ಅಮ್ಮ ಜನ್ಮ ಕೊಟ್ಟವಳಲ್ಲ,
ನಾನೂರ ಇಪ್ಪತ್ತು.
ಮತ್ತೆ
ನಮ್ಮನ್ನು ರಕ್ಷಣೆ ಮಾಡುವವಳು.
ಯಾರು?
ಇಲ್ಲಿಯ ಒಡತಿ ಶೇಷಿ ಅವಳ ಪ್ರಭೆಯ ಹಾಗೂ ಹಾ ಹೆಸರು ಹಾಗೆ. ಇನ್ನು ನಿಮಗೆ ಹೇಳಬೇಕಿದ್ರೆ ಮಂತ್ರಿ ಇದ್ದಾರೆ, ಸೇನಾಪತಿ ಇದ್ದಾಳೆ, ಎಲ್ಲವರೂ ಹೆಣ್ಣೆ.
ಎಲ್ಲರೂ ಹೆಣ್ಣೆ.
ಇಲ್ಲಿ ಗಂಡು ಸೊಳ್ಳೆಯೂ ಒಳಗೆ ಬರ್ಲಿಕ್ಕಿಲ್ಲ.
ಆದ್ರೆ ನಾವು ಬಂದಿದ್ದೇವೆ ಯಾಕೆ?
ಗಂಡು ಸೊಳ್ಳೆ ಅಲ್ಲ ನೀವು. ಹಾ ಹಾ
ಹುಲಿಗಳಾಗಿ ಹೋರಾಟದ ಆಕಾಂಕ್ಷಿಗಳಾಗಿ ಇಲ್ಲಿಗೆ ಬಂದವರಿದ್ದೇವೆ.
ನೀವು ಸುಳ್ಳಲ್ಲ, ನೀವು ಊರು ಬಿಟ್ಟಿದ್ದು ಯಾಕೆ ತಮ್ಮ?
ಕಪ್ಪ ಕಾಣಿಕೆಯನ್ನು ಪಡೆದರೆ ದಿಗ್ವಿಜಯಾಕಾಂಕ್ಷಿಗಳಾಗಿ.
ಓ, ಸಂಪಾದನೆಗೆ ಬಂದವರು ನೀವು ಅಲ್ಲ, ಅದು ಉದ್ದೇಶ.
ಹಾ, ಅದೊಂದೇ ಸಂಪಾದನೆ ಅಲ್ಲ, ಬೇರೆ ಬೇರೆ ಸಂಪಾದನೆ ಉಂಟು.
ನಿಂಗೆ ಯಾವ್ಯಾವ ಅಭ್ಯಾಸ ಉಂಟು ಅಂತ ನಾ ಕೇಳುವುದಿಲ್ಲ, ನಂಗೆ ಬೇಡ ಬೇಡ.
ಅದು ನಿನ್ನ ಹತ್ರ ಹೇಳಿ ಪ್ರಯೋಜನವೂ ಆಗುವುದಿಲ್ಲ.
ಯಾವ ಬೇಕಿದ್ರು ಸಂಪಾದನೆ ಮಾಡ್ಕೊ. ಅಂದ್ರೆ ಇಲ್ಲಿ ಏನು ಬಯಸ್ತೀರಿ?
ಒಳಗೆ ಹೋಗುವುದಕ್ಕೆ ಅವಕಾಶ ಬೇಕು, ಕಪ್ಪ ಕಾಣಿಕೆ ಪಡೆಯುವುದಕ್ಕೆ ಬಂದದ್ದು.
ಯಾವುದೇ ಕಾರಣಕ್ಕೂ ನನ್ನ ಜೀವ ಇರುವವರೆಗೆ ನಿಮ್ಗೆ ಒಳಗೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ.
ಹಾ,
ಹೋರಾಟ ನಿನ್ನಲ್ಲಿ,
ನನ್ನೆಲ್ಲ ಮಾಡ್ಬೇಕು.
ನಿನ್ನಲ್ಲಿ ಎಂತೆಂತ ಹೋರಾಟ, ಎಂತೆಂತಹ ವೀರಾದಿ ವೀರರನ್ನ ಕಂಡು ಬಂದವರು ನಾವು.
ಎಂತದ? ಹೌದಾ?
ನೀನು ನಗಣ್ಯ ನಮ್ಮ ಪಾಲಿಗೆ.
ಏನೇ ಆಗಲಿ ನೀವು ನಗಣ್ಯ ಅಂದ್ರೆ ನನ್ನನ್ನು ಲೆಕ್ಕಕ್ಕಿಲ್ಲ.
ಏನು ನಿನ್ನ ಬಿಡು, ಪ್ರತ್ಯಕ್ಷ ಬ್ರಹ್ಮನೇ ಹೋರಾಟಕ್ಕೆ ಬಂದ್ರು.
ಹಾ,
ಬೊಮ್ಮ ಬೊಮ್ಮ ಬಂದ್ರು ಬಿಡ್ಲಿಕ್ಕಿಲ್ಲ.
ನೀ ಬೊಮ್ಮಬಣ್ಣ ವೆಂಕಟೇಶನ ಬೀರಣ್ಣ ನಂಗೆ ಬೇಡ, ಅದು ಬೇಡ. ಬೊಮ್ಮ ಅಂದ್ರೆ ಅವನ ಸತ್ಯಲೋಕ.
ಬ್ರಹ್ಮ
ತತ್ಸಮ ತದ್ಭವ
ಹೌದು, ಹಾ, ಅದು ಎಲ್ಲ ಗೊತ್ತುಂಟಲ್ಲ ನಿಂಗೆ. ಭಯಂಕರ ಮಾರಾಯ, ನಂಗೆ ಅದೆಲ್ಲ ಗೊತ್ತಿಲ್ಲ. ತತ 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 ಶಮ ತತ ಎಂತ ಸುಳ್ಳಲ್ಲ.
ತತ್ಸಮ ತದ್ಭವ ತದ್ಭವ ಮತ್ತೊಂದು ಯಾವುದು?
ರಸ್ವ ದೀರ್ಘ ಅದೆಲ್ಲ ಗೊತ್ತಾಗುದಿಲ್ಲ ನಂಗೆ. ಅದು ಏನಿದ್ರು ನಿನ್ನ ಪಾಂಡಿತ್ಯ ಇದ್ರೆ ನಮ್ಮ ಒಡತಿ ಹತ್ರ ತೋರಿಸ್ಬೇಕು, ನಮ್ಮ ಹತ್ರ ಅಲ್ಲ. ನಮ್ದು ಅದ್ರ ಬಗ್ಗೆ ಅಷ್ಟೆಲ್ಲ ಎಲ್ಲಿ
ಅದು ಅವ್ರು ತೋರಿಸ್ತಾರೆ, ನೀನು ದಾರಿ ಬಿಡು. ಅವ್ರು ತೋರಿಸ್ತಾರೆ, ಪಾಂಡಿತ್ಯ ಎಲ್ಲ ತೋರಿಸ್ತಾರೆ.
ಆ ಪಾಂಡಿತ್ಯ ತೋರ್ಸ್ಲಿಕ್ಕೆ ನೀವು ಒಳಗೋಗ್ಬೇಡ ಅಲ್ಲ, ಅಲ್ಲಿ ಹೋಗಿ ತೋರಿಸೋ ವಿಚಾರದಲ್ಲಿ ನಾ ಹೇಗೆ ಕೇಳು, ನನಗೆ ಅದಕ್ಕಿಂತಲೂ ಪಾಂಡಿತ್ಯದಕ್ಕಿಂತಲೂ ನಿಮ್ಮ ಪೌರುಷ ನೋಡುವ ಉಂಟು ನನಗೆ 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 ಹೌದು ಹೋರಾಟ ಇದು ತಮ್ಮ.
ಏನು ಯಾರಿಗೆ ಹೋರಾಟ?
ಯಾರು ಹೋರಾಟ ಮಾಡ್ತಾರ ನನ್ನ ಹತ್ರ?
ನಾನು
ಹೌದು, ನನ್ನ ಹತ್ರ.
ನೋಡು, ನಿನ್ಗೆ ಯಾರು ಆದೀತು ಗೊತ್ತು ನೋಡು,
ನೀ ಅಂತ ಅಂದ್ರು ಅಷ್ಟೇ, ನಮ್ಮ ಎದುರು ಒಂದು ಐದು ಕ್ಷಣ ನಿಂತೆ ಅಂತ ವಿಶ್ವಾಸ ಇಲ್ಲ.
ಬಿಡು.
ಅದೇ ಇವನ್ ನೋಡಿದ್ರೆ ಒಂದು ಐದು ಕ್ಷಣ ಅಲ್ಲಿಂದೆಲ್ಲ ಏನಾದ್ರೂ ಮಾಡುವ. ಅದೇ ಇವನು ಜೀವ ನೋಡಿದ್ರೆ ಏನಪ್ಪಾದ್ರೂ ಮಾಡುವ.
ದೇಹದಾರ್ಢ್ಯತೆ ಉಂಟು.
ಸೋಲುದ
ಸೋಲ ಒಬ್ಬರಲ್ಲ ಇಬ್ಬರು ಬಂದರೂ ಬಿಡುವವಲ್ಲ ನಾನು, ಅದು ಪ್ರಶ್ನೆ ಇಲ್ಲ.
ಯಾರಿಗೆ ಬಿಡುವುದಿಲ್ಲ, ಯಾರಿಗೆ ಬಿಡದೆ ಅಂದ್ರೆ ನಿನ್ನನ್ನು ಬಿಡುವುದಿಲ್ಲ ನಾವು.
ಇದೆಲ್ಲ ಹೊಡೆದ್ರೆ ಪೆಟ್ಟು ಬೀಳುವುದಿಲ್ಲ, ಇದು ಸರಿ ಆಗ್ತದೆ.
ಹೇಳ, ಅವ ಎಲ್ಲಿ ಅಂತ ಜಾಗ ಗೊತ್ತಾದೆ ಹೊಡೆಯುದ.
ಎಂತದ? ಏ ನೀ ಹೊಡಿಬೇಡುವ, ನಾ ಹೊಡಿಲಿಕ್ಕೆ ನಾ ಇಲ್ವಾ?
ಹಾ ಹೌದಾ? ಮನುಷ್ಯನ ಅಲ್ಲ, ನೀ ಹಿಂದೆ ಬದಿಯಿಂದ ಹೀಗೆ ಮಾಡ್ತೇನೆ.
ನೀ ಮನುಷ್ಯನಲ್ಲ.
ಆ ಮಟ್ಟಿಗೆ ಅವನೇ ಇಲ್ಲ. ಅವ ಏನೇ ಮಾಡ್ರು ಮುಂದೆ ಬದಿಯಿಂದೇ ವ್ಯವಹಾರ ಮಾಡ.
ಪಾಪ ಅನುಕಂಪ ತೋರಿಸಿ ಸ್ವಲ್ಪ ಪೆಟ್ಟು ಕಡಿಮೆ ಬೀಳಿ ಅಂತ.
ನೋಡ, ಮತ್ತೇನಿಲ್ಲ, ನಾಲ್ಕು ಬಿಡುವೆ. ನಮ್ಮವರೆಲ್ಲ ಒದ್ದಾಕ ಬಂದ್ರು ಬಂದ್ರು ಮತ್ತೆ ಸರಿ
ಏನು?
ಅಲ್ಲ, ನಾನು ನನ್ನ ಹತ್ರ ಕೂಡ್ತದೆ ಅಂತಲ್ಲ,
ಹಾ,
ಈ ಜಾಗದಲ್ಲಿ ಇರ್ತದ ನಾನು. ಅವರೊಂದು ವಿಶ್ವಾಸ ಇಟ್ಟು ಏನೋ ಒಂದು ಮಾಡ್ತಲು ಇವಳು ಅಂತ ನಿಲ್ಸಿದೆ.
ತಪ್ಪಲ್ಲ, ಧರ್ಮ ಕೆಟ್ಕೊಳ್ತಾರೆ ಹೇಳುದು ನನ್ನಾದ್ರು.
ನನ್ನ ಹತ್ರ ಕೂಡುವುದಿಲ್ಲ ಹೇಳಿ ನಂಗೆ ಗೊತ್ತು, ಎಲ್ಲರಿಗೂ ಗೊತ್ತಾಗಬಾರ್ದು ಅಂತ ಇಷ್ಟು ಒದ್ದಾಟ.
ಹಾ,
ನೀವು ಬಂದವರು ಸರ್ವನಾಶ ಮಾಡಿಬಿಟ್ರಿ ಇವತ್ತು.
ಹಾ,
ಅಂದರೆ ಇವಳ ಹತ್ರ ಏನೂ ಆಗುದಿಲ್ಲ ಅಂತ ಮಾಡಿ ತೋರಿಸ್ತೀರಿ.
ಹಾಗೆ
ಆದರೆ ಅದು ನಂಗೆ ಕೊಡ.
ಅಲ್ಲ, ಕೊಡ್ತೇನೆ.
ಹಾಂ
ಆದರೆ ನಾವಿಲ್ಲಿಗೆ ಬಂದಿದ್ದೇವೆ ಎನ್ನುವ ವಿಷಯ ಒಂದು ವರದಿಗೆ ಹೇಳಬೇಕು ಬೇಡವಾ?
ಹಾಂ ಹೇಳಬೇಕು.
ಹಾಗಾಗಿ ಅದು ನಿಮ್ಗೆ ನೆನಪಿರುವ ಹಾಗೆ ನಾವು ವ್ಯವಸ್ಥೆ ಮಾಡ್ತೇವೆ.
ಹಾಂ, ಅದು ನಂಗೆ ಇವತ್ತು ಹೇಳಿದ್ದು ಈಗ ಹೇಳಿದ್ದು ಈಗ ನೆನಪಿರುತ್ತಿಲ್ಲ.
ಅದು ನಮ್ಗೆ ಅರ್ಥ ಆಯ್ತು ನಮ್ಗೆ.
ಅಲ್ಲ, ನಂದು ಅದೊಂದು ಗೋಲ್ಡ್ ಜೋರಾಗಿದೆ ಈಗ.
ಯಾವುದು ನೆನಪಿರುವುದಿಲ್ವೋ?
ಅಲ್ಲ, ಲೆಕ್ಕಾಚಾರದ ವ್ಯವಸ್ಥೆ ನೆನಪಿರ್ತದೆ. ನಾನೀಗ ಅದು ಪ್ರಥಮ ಇದೇ ಕೊನೆಯ ಕೇಳ್ಕೊಂಡೇ ಬಂದಿದ್ದೆ. ಅದಿರ್ಲಿ. ಹಾ, ಎಂತಕ್ಕೆ ಕೈ ಕೈ ಅಂತ ಕೊಡ್ತಮ್ಮ.
ಕೈ ಕೈ ಕೈ
ಸುಣ್ಣದ ನಾಮ.
ಅದು ನನ್ನ ನಮ್ಮದೇ ತೆಗೆದು ನಮ್ಮದಿಗೆ ಹಾಕ್ತೆ, ಅಡ್ಡಿಲ್ಲ.
ಅಷ್ಟೇ ವಿಷಯ ನೆನಪಿರ್ಬೇಕಲ್ಲ, ಹಾಗಾಗಿ
ಹಾ, ನೆನ್ಪಿಡು.
ಎಷ್ಟು ನೇರ ಆಯ್ತು ನೋಡಿ ಈಗ ಬೆನ್ನು.
ಹೌದು ಮಾರಾಯ, ಇವೆಲ್ಲ ಮುದುಕಿರಿಗೆಲ್ಲ ಸರಿ ಮಾಡ್ಲಿಕ್ಕೆ ಇವ ಆಗ್ಬಹುದು. ಈ ಡೊಂಕಿದ್ದೆಲ್ಲ ನೇರ ಮಾಡ್ತಾನೆ ನಂಗೆ ನಂತವರಿಗೆ.
ನಿನ್ನಂಥವ್ರಿಗೆ ಮಾತ್ರ ಒಂದು ಒಂದಾಯ್ತು.
ಹಾ, ಒಂದು ಮತ್ತೆ ಮತ್ತೆ ನಾನಲ್ಲ, ನನ್ನ ಹೆಣವೇ ಹೋಗ್ತದೆ.
ಇಲ್ಲಿಂದ.
ಎರಡೇ ಸಾಕು ಹಾಗಿದ್ರೆ ವಿಷಯ ಹೇಳ್ಬೇಕು.
ಹಾ ಸಾಕು. ಏನಾದ್ರು ಯಾರು ನೀನು, ಎಂತ ಕತೆ, ಎಂತ ಹೇಳ್ಬೇಕು?
ಮಾರ್ತಾಂಡ ಕಮಲಧ್ವಜರು.
ಇದ್ರಲ್ಲಿ ತಾಂಡ ಯಾರು, ಧ್ವಜ ಯಾರು? ತಾಂಡ ಯಾರು, ಧ್ವಜ ಯಾರ?
ಮಾರ್ತಾಂಡ ತೇಜ ಕಮಲಧ್ವಜ.
ಏ ಮೂರ್ನಾಲ್ಕು ಜನರ ಹೆಸರು ಹೇಳ್ಬೇಡ.
ಏ ಮಾರ್ತ
ಆಗ ಏನೋ ಅಂದ್ರಿ, ನಾವು ಹೇಳಿದಾಗ ಎಷ್ಟು ಜನರ ಹೆಸರು ಕೇಳಿದ್ರಿ. ಈಗ ತಾಂಡ ಮಾರ್ತ, ಇದರಲ್ಲಿ ಮಾರ್ತ ಯಾರು, ತಾಂಡ ಯಾರು, ಧ್ವಜ ಧ್ವಜ ಯಾರು?
ಮಾರ್ತಾಂಡ ತೇಜವ,
ಮತ್ತೆ
ಮಾರ್ತಾಂಡ ತೇಜವ.
ಎಷ್ಟು ಹೆಸರು ಹೇಳ್ಬೇಕು ಮಾರ್ರೆ. ನಿನ್ನ ಹೆಸರಿನಲ್ಲೇ ಮೂರು ತುಂಡು ಮಾಡ್ರೆ ಮೂರು ಹೆಸರು ಮಾಡ್ಬೋದು.
ಏನ್ ಏನು ನಿನ್ನ ರಾಣಿ ಅಂತ ಏನು ಕಡಿಮೆ ಹೆಸರದು?
ಮಾರ್ ಅಲ್ಲ, ಮಾರ್ತಾಂಡ ತೇಜ, ಹಾ ಹಂಗೆ
ತೇಜ ಸೂರ್ಯಪ್ರಭೆ, ತಮ್ಮನಾದಂತಹ ಕಮಲಧ್ವಜ ಮುಖದ ಕಮಲ ನೋಡವನದ್ದು ಅರಳಿಕೊಂಡಿದೆ ಯಾಕೆ?
ಅವನದ್ದು ಕಮಲ.
ಆ, ಈ ಮಾರ್ತಾಂಡ ತೇಜ ಜೊತೆಯಲ್ಲಿರ್ಲಿಕ್ಕೆ ಹೋಗಿ.
ಅದು ಏನಪ್ಪ ಈ ಸಲ ಈ ಸಲನೂ ಅರಳ್ಕೊಂಡೇ ಇರ್ತೀಯಾ?
ಯಾವ ವರ್ಷಕ್ಕೂ ಮರಳೇ ಇರ್ತೇನೆ.
ಹೌದಾ?
ಆ ವಿಶ್ವಾಸ ಉಂಟೇನ?
ಹಾ ಹಾ. ಅಂದು ಸೂರ್ಯನ ಬೆಳಕು ಬೇಕು ಅಂತಿಲ್ಲ, ಹಾ ಹಾಗೆ ಅರಳ್ತದೆ ಇದು.
ಆಶೀರ್ವಾದ ಉಂಟು ಅಂತ ನಿಮ್ ವಿಷಯ ಹೇಳಿದ್ರೆ ಎರಡೇ ಕೊಟ್ಟಿದ್ದೇನೆ.
ಹಾ ಹಾ ಹಾಗೆ ಹೋಗಿ ಬೇಡ ಸಾಕ.
ಹಾ ಮಾರ್ತಾಂಡ
ಹಾ ಬೇಡ, ನಾ ಹೋಗ್ತೆ. ಅಯ್ಯ ಬಾ. ಅಲ್ಲ, ಇಷ್ಟು ಮಾಡಿದ ಮೇಲೆ ಅವರು ಮರ್ಯಾದೆಯಿಂದ ಊರಿಗೆ ಹೋಗ್ಬಾರ್ದು. ಯಾಕೆಂದ್ರೆ ನಮ್ಮಲ್ಲುಂಟಲ್ಲ, ನಮ್ಮಲ್ಲಿ ಒಗ್ಗಟ್ಟಿಗೆ ಮತ್ತೊಂದು ಮಾತೇ ಇಲ್ಲ. ನಮ್ಮಲ್ಲಿ ಯಾಕೂ ಬ್ಯಾಡದೆ ಹೋದವರು ಒಬ್ರಿಗೆ ಹೊಡೆದ್ರು ಅಂತ ಇಟ್ಕೊಳ್ಳಿ, ಅವ್ರಿಗೆ ಪೆಟ್ಟು ಬಿತ್ತು ಅಂತ ಲೆಕ್ಕ ಹಾಕೋ ಪ್ರಶ್ನೆ ಇಲ್ಲ. ಎಲ್ಲವರಿಗೂ ಪೆಟ್ಟು ಬಿತ್ತು ಅಂತಲೇ ಲೆಕ್ಕ ಹಾಕುವುದು.
ನಾನಾ?
ನೀ ಅಂಥದ್ದು ಇಲ್ಲ, ನೀನಷ್ಟೇ. ಹಾ ನಾನಾ.
ಒಂದು ದಿನ ಉಜ್ಜಯಿನಿಯ.